ಗ್ರಾಮಸ್ಥರ ಅನುಕೂಲಕ್ಕಾಗಿ ಸ್ವತಃ ಜಮೀನಿನಲ್ಲೇ ದಾರಿ ಕೊಟ್ಟ ಸಾಮಾಜಿಕ ಹೋರಾಟಗಾರ. ಜಮೀನಿನಲ್ಲಿ ದಾರಿ ಬಿಟ್ಟು ಮಾನವೀಯತೆ ಮೆರೆದ ಉಮೇಶ್ ಮುದ್ನಾಳ್. ಹೌದು, ರೈತರು ಜಮೀನಿಗೆ ಹಾಗೂ ದನಕರುಗಳು ಕೆರೆಗೆ ತೆರಳಲು ಸ್ವಂತ ಜಮೀನಲ್ಲಿ ದಾರಿ ಮಾಡಿಕೊಟ್ಟು ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಮಾದರಿಯಾಗಿದ್ದಾರೆ. ಯಾದಗಿರಿ ತಾಲೂಕಿನ ಮುದ್ನಾಳ್ ಗ್ರಾಮದ ಕೆಲವು ರೈತರು ಜಮೀನಿಗೆ ತೆರಳಲು ದಾರಿಲ್ಲದೆ ಪರದಾಟ ನಡೆಸುತ್ತಿದ್ರು. ಈ ಬಗ್ಗೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ದಾರಿ ಮಾಡಿಕೊಡುವಂತೆ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದರು. ರೈತರ ಮನವಿಗೂ ಅಧಿಕಾರಿಗಳು ಕವಡೆ ಕಾಸಿನ ಕಿಮ್ಮತ್ ನೀಡಿರಲಿಲ್ಲ. ಹೀಗಾಗಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ತನ್ನ ಸ್ವಂತ ಜಮೀನಲ್ಲಿ ರೈತರಿಗೆ ಓಡಾಡಲು ದಾರಿ ಮಾಡಿಕೊಟ್ಟು ಮಾದರಿಯಾಗಿದ್ದಾರೆ. ಸುಮಾರು 100 ಟ್ರ್ಯಾಕ್ಟರ್ನಷ್ಟು ಮರಮಣ್ಣು ಹಾಕಿ ರಸ್ತೆ ಮಾಡಿಕೊಟ್ಟಿದ್ದಾರೆ. ಅಧಿಕಾರಿಗಳು ರಸ್ತೆ ಮಾಡದೇ ಇರೋದ್ರಿಂದ ಬೇಸತ್ತು ಅಧಿಕಾರಿಗಳು ಮಾಡಬೇಕಾಗಿರುವ ಕೆಲಸವನ್ನ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಕೇವಲ 5 ಗಂಟೆಯಲ್ಲಿ ರಸ್ತೆ ಮಾಡಿಸಿಕೊಟ್ಟಿದ್ದಾರೆ. ಒಂದು ಜೆಸಿಬಿ, 4 ಟ್ರ್ಯಾಕ್ಟರ್ ಸಹಾಯದಿಂದ ರಸ್ತೆ ಮಾಡಿಕೊಡುವ ಮೂಲಕ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಡ್ಡು ಹೊಡೆದಂತೆ ಕೆಲಸ ಮಾಡಿ ತೋರಿಸಿದ್ದಾರೆ. NKST4 news bureau, Yadgir.
Umesh ಅಣ್ಣನವ್ರನ್ನ ನೋಡಿ ಎಲ್ಲ ಅಧಿಕಾರಿಗಳು ಕಲಿಬೇಕಾಗಿದ್ದು, ಸ್ವಂತ ಜಮೀನಿನಲ್ಲಿ ಅವರು ಸ್ವಂತ ಮೋರಮ ಸ್ವಂತ ರೊಕ್ಕ ಖರ್ಚು ಮಾಡಿ ಸ್ವಂತ ಎಲ್ಲ ಜನಕ್ಕೆ ಅನುಕೂಲ ಮಾಡಿ ರಸ್ತೆ ಮಾಡಿ ಕೊಟ್ಟಿದ್ದಾರೆ. ಅಂದರೆ ಅವ್ರನ್ನ ನೋಡಿ ಎಲ್ಲ ಪಂಚಾಯತ್ ಅಭಿವೃದ್ಧಿಗಳು, ಎಲ್ಲ ರಾಜಕಾರಣಿಗಳು ಅವ್ರನ್ನ ನೋಡಿ ನಾಚಿಕೆ ಪಡಬೇಕು. ನಮ್ಮ ಹೆಸರು ಬಸವರಾಜ್.
ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕಂತ ಸರ್ಕಾರಗಳು ಪಂಚಾಯತಿಗೆ ಸಾಕಷ್ಟು ಅನುದಾನ ನೀಡಿದರೂ ಕೂಡ ಈಗಿನ ಪಂಚಾಯತ್ PDO ಆಗಲಿ ಅವರಾಗಲಿ ಬರೇ ಬಿಲ್ ಎತ್ಕೊಂತಿರೋದೇ ಆಯಿತು, ಏನು ಒಂದು ಕೆಲಸ ಮಾಡ್ತಿಲ್ಲ. ಉಮೇಶ್ ಅಣ್ಣನವರಿಗೆ ಸ್ವಂತ ಹೊಲದಲ್ಲಿ ಸ್ವಂತ ದುಡ್ಡು ಕೊಟ್ಟು ಅವ್ರು ಜನಗಳ ತಿರುಗಾಡಲಂತ ಭಾಳಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. PDOದವರಿಗೆ ಆಗಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ ಆಗಲಿ ಸ್ವಲ್ಪ ನಾಚಿಕೆ ಬರ್ಬೇಕು ನಿಮಗೆ.
ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಶಾಲಿಗರ.
ಯಾದಗಿರಿ ಜಿಲ್ಲಾ ಆಡಳಿತ ಭವನದಿಂದ 3 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನ ಆಗಿರ್ತಕ್ಕಂಥ ಮುದ್ನಾಳ್, ಅದರಲ್ಲಿ ಕೆಲವು ಎಕ್ಸ್ಟೆನ್ಷನ್ ಮನೆ ಕಟ್ಟಿರ್ತಕ್ಕಂಥದ್ದು, ರೈತರು ತಿರುಗಾಡಕ್ಕಂಥ ದೊಡ್ಡ ಎತ್ತುಗಳು ಕಟ್ತಾರ. ರಾತ್ರಿ ಯಾವಾಗನ ತಿರುಗಾಡ್ಬೇಕಾದ್ರ ಅವು ಜಾಲಿ ಕಂಟಿಗಳು, ಮಳೆ ಹೆಚ್ಚಿಗೆ ಆಗಿರೋದ್ರಿಂದ ಜಾಲಿ ಕಂಟಿಗಳು ತಪ್ಪಲು ಬೆಳೆದ ಕೇಸಿ ವಿಷ ಜಂತುಗಳು, ಹಾವು ಚೇಳುಗಳು ಭಯಭೀತರಾಗ್ಲಕತ್ತಾರ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯತ್ PDO ಮತ್ತು ತಾಲೂಕ್ ಪಂಚಾಯತ್ EO, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಅವ್ರ ಗಮನಕ್ಕೆ ತಂದ್ರು ಕೂಡ ಅವ್ರು ಯಾರು ಇದ್ರ ಕಡೆ ತಿರುಗಿ ನೋಡದೆ ದಿವ್ಯ ನಿರ್ಲಕ್ಷ್ಯ ವಹಿಸ್ತು. ಅದಕ್ಕೆ ಇವ್ರಿಗೆ ಹಿಂಗ್ ಮಾತಾಡಿದ್ರೆ ನಮ್ಮದು ಸರಿ ಅನ್ಸಂಗಿಲ್ಲ, ನಾವೇ ಮಾಡಿ ತೋರ್ಸಮ ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಅಲ್ಲೆಲ್ಲ ರೈತರಿಗೆ ಒಂದು 4 ಜನಕ್ಕೆ ಕಾಂಟ್ಯಾಕ್ಟ್ ಮಾಡಿದೆ. ಮಾಡಿದ್ರೆ ಅಂದ್ರೆ ನೀವು ಮಾಡ್ರಿ, ನಾವು ಸಪೋರ್ಟ್ ಇರ್ತೀವಿ ಅಂದಾಗ ಅದಕ್ಕೆ ನಂದು ಸ್ವಂತ ಜಮೀನಲ್ಲಿ 4 ಟ್ರ್ಯಾಕ್ಟರ್, ಒಂದು JCB, ಸುಮಾರು 5 ಗಂಟೆದಲ್ಲಿ ತಾತ್ಕಾಲಿಕ ಒಂದು 100 ಟ್ರಿಪ್ ಮರ್ಮುಡೋದಕ್ಕೆ ತಾತ್ಕಾಲಿಕ ರಸ್ತೆ ರೆಡಿ ಮಾಡ್ತಕ್ಕಂಥ ಕೆಲಸಕ್ಕೆ ನಾ ಮುಂದಾಗಿನಿ. ಮನುಷ್ಯ ಮನಸ್ಸು ಮಾಡಿದ್ರೆ ಏನಾದ್ರೂ ಮಾಡ್ಬೋದು, ಆದ್ರೆ ಅಧಿಕಾರಿ ಮನಸ್ಸು ಮಾಡಿದ್ರೆ ಅಭಿವೃದ್ಧಿ ಏನಾದ್ರೂ ಮಾಡ್ಬೋದು. ಆದ್ರೆ ಇಂಥ ಅಭಿವೃದ್ಧಿ ಮಾಡೋದನ್ನು ಬಿಟ್ಟು ಕೇಸಿ ಅವರವರೇ ಅಭಿವೃದ್ಧಿ ಮಾಡ್ತಕ್ಕಂಥ, ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಮುಂದಿನ ದಿವಸದಲ್ಲಿ CC ರಸ್ತೆ, ಚರಂಡಿ ಅದು ಮಾಡಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗೆ ಜಾಲಿ ಮುಳ್ಳಚ್ಚಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥ ಎಚ್ಚರಿಕೆ ನೀಡ್ತಿದೆ.